ಎಲ್ಲರಿಗೂ ನಮಸ್ಕಾರ. ಕನ್ನಡವೇ ನಿತ್ಯ ವಿಶೇಷ ಪ್ರಶ್ನೋತ್ತರ ಮಾಲಿಕೆಯ ನಾಲ್ಕನೆಯ ಸಂಚಿಕೆಯನ್ನು ಇಂದು ಗಮನಿಸೋಣ. ಸ್ನೇಹಿತರೆ, ನಾಲ್ಕನೆಯ ಸಂಚಿಕೆಯ ವಿಶೇಷ ಪ್ರಶ್ನೆಗಳನ್ನು ಗಮನಿಸುವುದಕ್ಕೂ ಮೊದಲು ಮೂರನೆಯ ಸಂಚಿಕೆಯ ಐದು ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾವು ಸ್ವಲ್ಪ ಗಮನಿಸೋಣ. ಪ್ರಶ್ನೆ ಹನ್ನೊಂದು ಹೀಗಿತ್ತು: ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣವ, ಬರಿದೆ ಮಾತೇಕಿನ್ನು ಅರಿತು ಪೇಳುವೆನಯ್ಯ ಎಂಬ ಕೀರ್ತನೆಯನ್ನು ಹಾಡಿದವರು ಯಾರು ಎಂಬ ಪ್ರಶ್ನೆ ಇತ್ತು. ಈ ಪ್ರಶ್ನೆಗೆ ಕನಕದಾಸರು, ಪುರಂದರದಾಸರು, ವ್ಯಾಸರಾಯರು ಮತ್ತು ಶ್ರೀಪಾದರಾಯರು ಎಂಬ ಉತ್ತರಗಳನ್ನು ಆಯ್ಕೆ ಮಾಡಿಕೊಳ್ಳಲು ಕೊಡಲಾಗಿತ್ತು. ಸ್ನೇಹಿತರೆ, ಈ ಪ್ರಶ್ನೆಗೆ ಉತ್ತರ ಅಂದರೆ ತೊರೆದು ಜೀವಿಸಬಹುದೇ ಹರಿ ಎನ್ನುವ ಕೀರ್ತನೆಯನ್ನು ಹಾಡಿದವರು ಸಂತ ಕವಿಯೆಂದೇ ಪ್ರಸಿದ್ಧರಾದ ಕೀರ್ತನಕಾರ ಕನಕದಾಸರು. ನಮಗೆಲ್ಲ ಗೊತ್ತಿರುವಂತೆ ತಿಮ್ಮಪ್ಪನಾಯಕ ಎಂಬ ಪೂರ್ವಾಶ್ರಮದ ಹೆಸರನ್ನು ಹೊಂದಿದ್ದ ಅವರು ವ್ಯಾಸರಾಯರ ಬಳಿಯಲ್ಲಿ ದೀಕ್ಷೆಯನ್ನು ಪಡೆದು ಆನಂತರ ಹರಿದಾಸರಾದರು. ಕೇವಲ ಕೀರ್ತನೆಗಳನ್ನು ಮಾತ್ರವಲ್ಲದೆ ನಳಚರಿತ್ರೆ, ಹರಿಭಕ್ತಿ ಸಾರ, ರಾಮಧಾನ್ಯ ಚರಿತೆ ಎಂಬ ಕೃತಿಗಳನ್ನು ಭಾಮಿನಿ ಷಟ್ಪದಿಯಲ್ಲಿಯೂ, ಮೋಹನ ತರಂಗಿಣಿ ಎಂಬ ಕೃತಿಯನ್ನು ಸಾಂಗತ್ಯದಲ್ಲಿಯೂ ರಚಿಸಿದಂತಹ ಒಬ್ಬ ಸಂತ ಕವಿಯೂ ಕೂಡ ನಮ್ಮ ಕನಕದಾಸರು. ಅವರ ರಾಮಧಾನ್ಯ ಚರಿತೆ ಭಾಮಿನಿ ಷಟ್ಪದಿಯಲ್ಲಿರುವ ಒಂದು ಕಾಲ್ಪನಿಕ ಕಾವ್ಯ ಎಂಬ ಒಂದು ಪ್ರಶ್ನೆಯನ್ನು ನಾವು ಹಿಂದೆ ಗಮನಿಸಿದ್ದೆವು. ಏಕೆಂದರೆ ಆ ಪ್ರಶ್ನೆ ಆಗಾಗ್ಗೆ ಬರ್ತಾ ಇರುತ್ತೆ. ಭತ್ತ ಮತ್ತು ರಾಗಿಗೆ ನಡೆದಂತಹ ಸಂವಾದದ ವಿಚಾರವನ್ನು ಹಿಂದೆ ಒಂದು ಪ್ರಶ್ನೆಯನ್ನು ಕೇಳಿದ್ರು. ಅದಕ್ಕೋಸ್ಕರ ನೆನಪಿಟ್ಕೋಬೇಕು, ಕನಕದಾಸರು ಕೇವಲ ಕೀರ್ತನಕಾರರು ಮಾತ್ರವಲ್ಲ, ಅವರು ಕವಿಯೂ ಆಗಿದ್ದರು. ಕಾಗಿನೆಲೆ ಆದಿಕೇಶವ ಎನ್ನುವ ಅಂಕಿತದಲ್ಲಿ ಅವರು ಸಾವಿರಾರು ಕೀರ್ತನೆಗಳನ್ನು ರಚಿಸಿದ್ದಾರೆ. ಕನಕದಾಸರು ಹಾಡಿದ ಒಂದು ಕೀರ್ತನೆ ಇದು: ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣವ, ಬರಿದೆ ಮಾತೇಕಿನ್ನು ಅರಿತು ಪೇಳುವೆನಯ್ಯ ಎಂಬುದು ಕನಕದಾಸರ ಕೀರ್ತನೆ. ಅಂದರೆ ಪ್ರಶ್ನೆ ಹನ್ನೊಂದಕ್ಕೆ ಸರಿಯಾದ ಉತ್ತರ ಆಯ್ಕೆ ಎ. ಇನ್ನು ಪುರಂದರದಾಸರ ಬಗ್ಗೆ ಗಮನಿಸುವುದಾದರೆ, ಪುರಂದರಗಡ ಎಂಬಲ್ಲಿ ಜನಿಸಿದಂತಹ ಶ್ರೀನಿವಾಸಪ್ಪ ನಾಯಕರೇ ಮುಂದೆ ವ್ಯಾಸರಾಯರ ಬಳಿ ದೀಕ್ಷೆಯನ್ನು ಪಡೆದುಕೊಂಡು ಹರಿದಾಸರಾದರು. ಹರಿಪಾರಮ್ಯತೆಯನ್ನು ಸಾರುವ ಸಾವಿರಾರು ಕೀರ್ತನೆಗಳನ್ನು ಮತ್ತು ಸುಳಾದಿಗಳು, ಉಗಾಭೋಗಗಳು ಎನ್ನುವಂತಹ ಸಾಹಿತ್ಯ ರೂಪಗಳನ್ನು ಕೂಡ ಅವರು ರಚನೆ ಮಾಡಿದ್ದಾರೆ. ಶ್ರೀ ಪುರಂದರ ವಿಠಲ ಎನ್ನುವ ಅಂಕಿತದಲ್ಲಿ ಅವರು ಕೀರ್ತನೆಗಳನ್ನು ಹಾಡಿರುವುದನ್ನು ನಾವು ಗಮನಿಸಿದ್ದೇವೆ. ಪುರಂದರದಾಸರ ಕೀರ್ತನೆಗಳಲ್ಲಿಯೂ ಕೂಡ ಕೇವಲ ಹರಿಭಕ್ತಿ ಮಾತ್ರವಲ್ಲದೆ ಸಾಮಾಜಿಕ ದರ್ಶನವನ್ನು, ಸಾಮಾಜಿಕ ಪ್ರಜ್ಞೆಯನ್ನು ನಾವು ಅವರ ಕೀರ್ತನೆಗಳಲ್ಲಿ ಗಮನಿಸಬಹುದಾಗಿದೆ. ಇವರಿಬ್ಬರಿಗೂ ಕೂಡ, ಅಂದರೆ ಪುರಂದರದಾಸರು ಮತ್ತು ಕನಕದಾಸರಿಬ್ಬರಿಗೂ ಕೂಡ ಗುರುಗಳಾಗಿದ್ದವರು ವ್ಯಾಸರಾಯರು.
ದಾಸರೆಂದರೆ ಪುರಂದರ ದಾಸರಯ್ಯ ಎಂದು ಪುರಂದರದಾಸರನ್ನು ಪ್ರಶಂಸಿಸಿದವರು ವ್ಯಾಸರಾಯರು. ಏಕೆಂದರೆ ಪುರಂದರದಾಸರು ಅಷ್ಟು ಪ್ರಸಿದ್ಧವಾದಂತಹ ಒಬ್ಬ ಕೀರ್ತನಕಾರರಾಗಿದ್ದರು. ಕರ್ನಾಟಕ ಸಂಗೀತ ಪಿತಾಮಹ ಎಂದು ಹೆಸರಾದವರಲ್ಲವೇ ಪುರಂದರದಾಸರು. ಅಂತಹ ಪುರಂದರದಾಸರನ್ನು ಪ್ರಶಂಸಿಸಿದವರು ವ್ಯಾಸರಾಯರು. ಕೃಷ್ಣ ಎನ್ನುವ ಅಂಕಿತದಲ್ಲಿ ವ್ಯಾಸರಾಯರೂ ಕೂಡ ಕೀರ್ತನೆಗಳನ್ನು ರಚಿಸಿದ್ದಾರೆ. ವಿಜಯನಗರ ಸಾಮ್ರಾಜ್ಯದ, ಅದರಲ್ಲಿಯೂ ಶ್ರೀಕೃಷ್ಣದೇವರಾಯನ ಆಸ್ಥಾನದಲ್ಲಿ ರಾಜಗುರುಗಳಾಗಿದ್ದವರು, ಧರ್ಮೋಪದೇಶಕರಾಗಿದ್ದವರು ವ್ಯಾಸರಾಯರು. ವ್ಯಾಸರಾಯರಿಗೂ ಗುರುಗಳಾಗಿದ್ದವರು ಶ್ರೀಪಾದರಾಯರು. ರಂಗವಿಠಲ ಎನ್ನುವ ಅಂಕಿತದಲ್ಲಿ ಶ್ರೀಪಾದರಾಯರೂ ಕೂಡ ಕೀರ್ತನೆಗಳನ್ನು ರಚಿಸಿದ್ದಾರೆ ಎಂಬುದು ನಮಗೆ ಗೊತ್ತಿರಬೇಕು. ಶ್ರೀಪಾದರಾಯರು, ಅವರ ಶಿಷ್ಯರು ವ್ಯಾಸರಾಯರು. ವ್ಯಾಸರಾಯರ ಶಿಷ್ಯೋತ್ತಮರಲ್ಲಿ ಇವರಿಬ್ಬರೂ ಸೇರುತ್ತಾರೆ, ಪುರಂದರದಾಸರು ಮತ್ತು ಕನಕದಾಸರು. ಸ್ನೇಹಿತರೆ, ಈ ಪ್ರಶ್ನೆಗೆ ಉತ್ತರ ತೊರೆದು ಜೀವಿಸಬಹುದೇ ಎಂಬ ಕೀರ್ತನೆಯನ್ನು ಹಾಡಿದವರು ಕನಕದಾಸರು ಎಂಬುದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಮುಂದಿನ ಪ್ರಶ್ನೆಯನ್ನು ಗಮನಿಸೋಣ. ಪ್ರಶ್ನೆ ಹನ್ನೆರಡು. ಇದು ಕೆ ಎಸ್ ನಿಸಾರ್ ಅಹಮದ್ ಅವರ ಕೃತಿ. ಹೂ ಕಣಿವೆಯ ಚಾರಣ, ಸೀಮಾತೀತನ ಸಿರಿವಂತ ಸುಗ್ಗಿ, ಮುಮ್ತಾಜಳ ಮಹಲು, ಮುಸ್ಲಿಂ ಹುಡುಗಿ ಶಾಲೆ ಕಲಿತದ್ದು, ಈ ನಾಲ್ಕು ಕೃತಿಗಳಲ್ಲಿ ಕೆ ಎಸ್ ನಿಸಾರ್ ಅಹಮದ್ ಅವರ ಕೃತಿ ಯಾವುದು ಎಂಬುದನ್ನು ನಾವು ಗಮನಿಸಬೇಕು. ಇಲ್ಲಿ ಕೊಟ್ಟಿರುವ ಹೂ ಕಣಿವೆಯ ಚಾರಣ ಎನ್ನುವುದು ನವ್ಯೋತ್ತರ ಸಂದರ್ಭದಲ್ಲಿ ಸಾಹಿತ್ಯ ಕೃಷಿ ಮಾಡುತ್ತಿರುವ ಬಾನು ಮುಷ್ತಾಕ್ ಅವರ ಒಂದು ಪ್ರಬಂಧಗಳ ಸಂಕಲನ. ಬಾನು ಮುಷ್ತಾಕ್ ಕನ್ನಡ ಸಾಹಿತ್ಯ ಸಂದರ್ಭದಲ್ಲಿ ಸಾಕಷ್ಟು ಸಾಹಿತ್ಯ ರಚನೆ ಮಾಡಿರ್ತಕ್ಕಂತಹ ಒಬ್ಬ ಕವಯಿತ್ರಿ ಕೂಡ. ಬಾನು ಮುಷ್ತಾಕ್ ಅವರ ಒಂದು ಪ್ರಬಂಧ ಸಂಕಲನ ಹೂ ಕಣಿವೆಯ ಚಾರಣ ಎಂಬುದು. ಇನ್ನು ಬಿ ಸೀಮಾತೀತನ ಸಿರಿವಂತ ಸುಗ್ಗಿ ಎನ್ನುವ ಕೃತಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ. ಕೆ ಎಸ್ ನಿಸಾರ್ ಅಹಮದ್ ಅವರ ಕೃತಿ ಸೀಮಾತೀತನ ಸಿರಿವಂತ ಸುಗ್ಗಿ ಇದು ಕೆ ಎಸ್ ನಿಸಾರ್ ಅಹಮದ್ ಅವರ ಆಯ್ದ ಕವಿತೆಗಳ ಸಂಕಲನ. ನಮಗೆಲ್ಲ ಗೊತ್ತಿದೆ, ನಾನೆಂಬ ಪರಕೀಯ, ಸ್ವಯಂ ಸೇವೆಯ ಗಿಳಿಗಳು, ಮನಸ್ಸು ಗಾಂಧಿ ಬಜಾರು, ಸಂಜೆ ಐದರ ಮಳೆ, ಹೀಗೆ ಅನೇಕ ಕವನ ಸಂಕಲನಗಳನ್ನು, ಕೆಲವು ಅನುವಾದಿತ ಕೃತಿಗಳನ್ನು ಕೊಟ್ಟಿರುವ ಕೆ ಎಸ್ ನಿಸಾರ್ ಅಹಮದ್ ಅವರ ಆಯ್ದ ಕವನಗಳ ಸಂಕಲನ ಸೀಮಾತೀತನ ಸಿರಿವಂತ ಸುಗ್ಗಿ ಎಂಬುದು. ಇಲ್ಲಿ ಕೊಟ್ಟಿರುವ ಮುಮ್ತಾಜಳ ಮಹಲು ಎನ್ನುವಂಥ ಕೃತಿ ಏನಿದೆ, ಇದು ಕೆ ಶರೀಫ ಇಂದು ಬರೆಯುತ್ತಿರುವಂತಹ ಆಧುನಿಕ ಕನ್ನಡ ಸಂದರ್ಭದಲ್ಲಿ ಪ್ರಸಿದ್ಧರಾಗಿರುವ ಕವಯಿತ್ರಿಯರಲ್ಲಿ ಒಬ್ಬರು ಕೆ ಶರೀಫ ಅವರು. ಅವರ ಕವನ ಸಂಕಲನ ಮುಮ್ತಾಜಳ ಮಹಲು.
ಡಿ ಮುಸ್ಲಿಂ ಹುಡುಗಿ ಶಾಲೆ ಕಲಿತದ್ದು ಎಂಬ ಕೃತಿ ಶ್ರೀಮತಿ ಸಾರಾ ಅಬೂಬಕ್ಕರ್ ಅವರ ಕೃತಿ. ಒಂದು ರೀತಿಯಲ್ಲಿ ಅದು ಅವರ ಆಂಶಿಕ ಆತ್ಮಕಥನವೇ ಹೌದು ಎಂದು ಹೇಳಲಾಗುತ್ತದೆ. ಕತೆಗಾರ್ತಿಯಾಗಿ ಪ್ರಸಿದ್ಧಿಯನ್ನು ಪಡೆದಂತಹ ಸಾರಾ ಅಬೂಬಕ್ಕರ್ ಅವರ ಒಂದು ಸಣ್ಣ ಕಥೆ ಮುಸ್ಲಿಂ ಹುಡುಗಿ ಶಾಲೆ ಕಲಿತದ್ದು. ಸ್ನೇಹಿತರೆ, ಈ ಪ್ರಶ್ನೆಗೆ ಅಂದರೆ ಪ್ರಶ್ನೆ ಹನ್ನೆರಡಕ್ಕೆ ಸರಿಯಾದ ಉತ್ತರ ಆಯ್ಕೆ ಬಿ. ಹದಿಮೂರನೆಯ ಪ್ರಶ್ನೆಯನ್ನು ಗಮನಿಸೋಣ. ಇವು ದೇಶ್ಯ ಪದಗಳು. ಎ ಕಾಗದ, ಪತ್ರ, ಪುಸ್ತಕ. ಇದನ್ನು ಗಮನಿಸಿದಾಗ ನಮಗೆ ಗೊತ್ತಾಗ್ತದೆ ಇವು ನಮ್ಮ ಕನ್ನಡದ ದೇಶ್ಯ ಪದಗಳು ಅಲ್ಲ. ಕಾಗದ ಎನ್ನುವ ಪದ ಪಾರ್ಸಿ ಭಾಷೆಯಿಂದ ಕನ್ನಡಕ್ಕೆ ಬಂದಿದೆ. ಹಿಂದೂಸ್ತಾನಿ, ಮರಾಠಿ ಈ ಬೇರೆ ಬೇರೆ ಭಾಷೆಗಳಲ್ಲಿದ್ದರೂ ಕೂಡ ಮೂಲತಃ ಕಾಗದ ಎಂಬುದು ಪಾರ್ಸಿ ಭಾಷೆಯ ಒಂದು ಪದ ಆಗಿದೆ. ಪತ್ರ ಎಂಬುದು ಸಂಸ್ಕೃತ ಭಾಷೆಯಿಂದ ಕನ್ನಡಕ್ಕೆ ಬಂದಿರುವಂತಹ ಪದ, ಹಾಗಾಗಿ ಇದು ದೇಶ್ಯ ಪದ ಅಲ್ಲ. ಪುಸ್ತಕ ಎಂಬುದು ಕೂಡ ಸಂಸ್ಕೃತ ಭಾಷೆಯ ಪದ. ಪುಸ್ತಕದ ತದ್ಭವ ಹೊತ್ತಗೆ ಎಂಬುದನ್ನು ನಾವು ಕನ್ನಡದಲ್ಲಿ ಬಳಸಬಹುದು, ಆದರೆ ಪುಸ್ತಕ ಮೂಲತಃ ಸಂಸ್ಕೃತ ಪದ. ಹಾಗಾಗಿ ಕಾಗದ, ಪತ್ರ, ಪುಸ್ತಕ ದೇಶ್ಯ ಪದಗಳಲ್ಲ. ಇಲ್ಲಿ ಕೊಟ್ಟಿರುವ ಎಣ್ಣೆ, ಬೆಣ್ಣೆ, ಕಬ್ಬಿಣ ಎಂಬ ಈ ಪದಗಳನ್ನು ಸ್ವಲ್ಪ ನಿಧಾನವಾಗಿ ನಾವು ಗಮನಿಸಬೇಕು. ಈ ಆಯ್ಕೆಯಲ್ಲಿ ಕೊಟ್ಟಿರುವ ಮೂರು ಪದಗಳು ಕೂಡ ನಮ್ಮ ದೇಶ್ಯ ಪದಗಳಾಗಿವೆ. ಈ ಇಲ್ಲಿ ಕೊಟ್ಟಿರತಕ್ಕಂಥ ನಾಲ್ಕು ಆಯ್ಕೆಗಳಲ್ಲಿ ಒಂದೊಂದು ಆಯ್ಕೆಯಲ್ಲಿ ಒಂದೊಂದು ದೇಶ್ಯ ಪದಗಳಿದ್ದರೂ ಕೂಡ ಅವು ಸರಿಯಾದ ಉತ್ತರ ಆಗುವುದಿಲ್ಲ. ಏಕೆಂದರೆ ಮೂರೂ ಪದಗಳು ಕೂಡ ಅಚ್ಚ ಕನ್ನಡದ ಅಂದರೆ ದೇಶ್ಯ ಪದಗಳಾಗಿರಬೇಕು. ಆಗ ಅದು ಸರಿಯಾದ ಉತ್ತರ ಎಂದು ನಾವು ಪರಿಗಣಿಸಬಹುದು. ಬೇಕೆಂದೇ ಎರಡು ಪದಗಳನ್ನು ಅನ್ಯ ದೇಶ್ಯ ಪದಗಳು, ಒಂದು ಪದವನ್ನು ದೇಶ್ಯ ಪದ ಹೀಗೂ ಕೊಟ್ಟಿರುತ್ತಾರೆ. ಅದನ್ನು ನಾವು ನಿಧಾನವಾಗಿ ಗಮನಿಸಬೇಕಾಗುತ್ತದೆ ಸ್ನೇಹಿತರೆ. ಇಲ್ಲಿ ನಾವೀಗ ಗಮನಿಸಬಹುದು, ಎಣ್ಣೆ, ಬೆಣ್ಣೆ, ಕಬ್ಬಿಣ ಈ ಮೂರೂ ಪದಗಳು ಕೂಡ ಅಚ್ಚ ಕನ್ನಡದ ಪದಗಳು. ಎಳ್ ಪ್ಲಸ್ ನೈ ಎಂಬ ಎರಡು ರೂಪಗಳು ಸಮಾಸವಾದಾಗ ಎಳ್ನೈ, ಆನಂತರ ಎಣ್ಣೆ ಎಂದಾಗುತ್ತದೆ. ಎಳ್ಳಿನಿಂದ ತೆಗೆದ ಒಂದು ಜಿಡ್ಡು ಪದಾರ್ಥವನ್ನು ಎಣ್ಣೆ ಎಂದು ಕರೆಯುತ್ತೇವೆ. ಮುಂದೆ ಈ ಎಣ್ಣೆ ಎಂಬುದು ಅರ್ಥ ವಿಕಾಸ ಹೊಂದಿ ಬೇರೆ ಬೇರೆ ಪದಗಳಿಗೆಲ್ಲ ಅನ್ವಯಿಸಿ ನಾವು ಇವತ್ತು ಬೇರೆ ಬೇರೆಯ ಜಿಡ್ಡು ಪದಾರ್ಥಗಳಿಗೂ ಎಣ್ಣೆ ಎಂಬ ಪದವನ್ನೇ ಬಳಸುತ್ತಿದ್ದೇವೆ. ಎಣ್ಣೆ ಎಂಬುದು ಎಳ್ಳಿನಿಂದ ತೆಗೆದ ಜಿಡ್ಡು ಪದಾರ್ಥಕ್ಕೆ ಮಾತ್ರ ಬಳಕೆಯಾಗಬೇಕಾದದ್ದು. ಆದರೆ ಇವತ್ತು ಹರಳೆಣ್ಣೆ, ಸೀಮೆ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ, ಆಯಿಲ್ ಎನ್ನುವ ಅರ್ಥದಲ್ಲಿ ನಾವಿಂದು ಬಳಸುತ್ತಿದ್ದೇವೆ. ಎಳ್ ಪ್ಲಸ್ ನೈ ಎನ್ನುವುದು ಎಣ್ಣೆ ಆಗಿದೆ. ಇದು ನಮ್ಮ ದೇಶೀಯ ಪದ. ಇದೇ ರೀತಿ ಬಿಳಿದು ಎಂಬುದಕ್ಕೆ ಆದೇಶವಾಗುವ ಬೆಳ್, ಬೆಳ್ ಪ್ಲಸ್ ನೈ ಬೆಳ್ನೈ.
ಆನಂತರ ಅದು ಬೆಣ್ಣೆ ಆಗಿದೆ. ಇದು ಸಹ ಬಿಳಿದು ಪ್ಲಸ್ ನೈ ಅಂದರೆ ಬಿಳಿದು ಎಂಬುದಕ್ಕೆ ಬೆಳ್ಳೆಂಬುದು ಆದೇಶ ರೂಪ. ಬೆಳ್ನೈ ಇದು ದೇಶ್ಯ ಪದ ಆಗಿದೆ. ಮುಂದಿನ ಇನ್ನೊಂದು ಪದ ಕಬ್ಬಿಣ, ಇದು ದೇಶ್ಯ ಪದ. ಕರಿದು ಎಂಬುದಕ್ಕೆ ಆದೇಶ ರೂಪ ಕರ್. ಪೊನ್ ಎಂದರೆ ಲೋಹ, ಯಾವುದೇ ಲೋಹ ಆಗಿರ್ಬೋದು, ಲೋಹ. ಕರಿದು ಪ್ಲಸ್ ಪನ್ ಕರ್ವನ್, ಪಕಾರ ವಕಾರ ಆಗುವುದರಿಂದ ಕರಿದು ಪ್ಲಸ್ ಪನ್ ಕರ್ವನ್ ಎಂದಾಗಿ ಆ ನಂತರ ಅದು ಕರ್ಬನ್ ಕಬ್ಬಿಣ ಎಂದಾಗಿದೆ. ಕರಿದು ಲೋಹ ಅಂದರೆ ಕರಿದಾದ ಲೋಹ ಎಂಬ ಅರ್ಥದಲ್ಲಿ ನಾವು ಕಬ್ಬಿಣ ಎಂಬುದರ ಅರ್ಥವನ್ನು ಗ್ರಹಿಸಬೇಕಾಗುತ್ತದೆ. ಎಣ್ಣೆ, ಬೆಣ್ಣೆ, ಕಬ್ಬಿಣ ಈ ಮೂರೂ ಶಬ್ದಗಳು ದೇಶ್ಯ ಪದಗಳಾಗಿವೆ. ಹಾಗಾಗಿ ಪ್ರಶ್ನೆ ಹದಿಮೂರಕ್ಕೆ ನಾವು ಸರಿಯಾದ ಉತ್ತರ ಆಯ್ಕೆ ಬಿ ಎಂಬುದನ್ನು ಮನನ ಮಾಡಿಕೊಳ್ಳಬೇಕು. ಇಲ್ಲಿ ಕೊಟ್ಟಿರ್ತಕ್ಕಂಥ ಉಳಿದ ಪದಗಳನ್ನು ಕೂಡ ನಾವು ಗಮನಿಸಬೇಕಾಗ್ತದೆ. ಸುಂಕ ಎನ್ನುವ ಪದ ಇದೆ, ಬಿಂಕ, ಪಂಕ ಇವ್ಯಾವೂ ಕೂಡ ಅಚ್ಚಗನ್ನಡದ ಪದಗಳಲ್ಲವೇನೋ ಅನ್ನಿಸ್ತದೆ. ಆದರೆ ಒಂದು ಪದ ಇಲ್ಲಿ ಅಚ್ಚಗನ್ನಡ ಅಂದರೆ ದೇಶ್ಯ ಪದ ಇದೆ. ಸ್ನೇಹಿತರೆ, ಸುಂಕ ಎಂಬ ಪದ ನಾವು ಸಾಮಾನ್ಯವಾಗಿ ಶುಲ್ಕ ಎಂಬ ಸಂಸ್ಕೃತ ಪದದ ತದ್ಭವ ಎಂದು ಬಳಸುತ್ತೇವೆ. ಆದರೆ ಮೂಲತಃ ಇದು ಪ್ರಾಕೃತ ಶಬ್ದ. ಬಿಂಕ ಎಂಬ ಪದವನ್ನು ಗಮನಿಸುವುದಾದರೆ ಇದು ನಮ್ಮ ದೇಶ್ಯ ಪದ. ಗರ್ವ, ಸೊಕ್ಕು, ಕೆಲವು ಸಂದರ್ಭದಲ್ಲಿ ವಯ್ಯಾರ ಎಂಬ ಅರ್ಥವನ್ನು ಇದು ಕೊಡುತ್ತದೆ. ಬಿಂಕ ನಮ್ಮ ದೇಶ್ಯ ಪದ. ಆದರೆ ಇಲ್ಲಿ ಕೊಟ್ಟಿರುವ ಮೂರು ಪದಗಳಲ್ಲಿ ಒಂದು ಪದ ಮಾತ್ರ ದೇಶ್ಯ ಪದವಾಗಿದೆ. ಉಳಿದ ಎರಡೂ ಪದಗಳು ಸುಂಕ ಮತ್ತು ಪಂಕ ದೇಶೀಯ ಪದಗಳಲ್ಲ ಎಂಬುದು ನಮಗೆ ಗೊತ್ತಿರಬೇಕು. ಇನ್ನು ಪಂಕ ಎಂಬ ಪದವನ್ನು ಗಮನಿಸುವುದಾದರೆ ಕೆಸರು ಎಂಬ ಅರ್ಥವನ್ನು ಕೊಡುವ ಪಂಕ ಎಂಬ ಪದ ಸಂಸ್ಕೃತ ಪದ. ಆದರೆ ಪಂಕ ಅಂತ ಮಹಾಪ್ರಾಣದಿಂದ ಬಳಸುವುದರಿಂದ ಕೆಲವೊಮ್ಮೆ ಇದು ಬೀಸಣಿಕೆ ಎಂಬ ಅರ್ಥವನ್ನು ಕೊಡುತ್ತದೆ. ಇದು ಮರಾಠಿಯಲ್ಲಿ ಮತ್ತು ಹಿಂದೂಸ್ತಾನಿ ಪದಗಳಲ್ಲಿ ರೂಢಿಯಲ್ಲಿದೆ. ಆದರೆ ಮೂಲತಃ ಪಂಕ ಎಂಬುದು ಪ್ರಾಕೃತ ಭಾಷೆಯ ಪದ. ಪ್ರಾಕೃತದಿಂದ ಅದು ಮರಾಠಿ ಇನ್ನಿತರ ಭಾಷೆಗಳಿಗೆ ಬಂದಿದೆ. ಕನ್ನಡದಲ್ಲಿಯೂ ಕೂಡ ಬೀಸಣಿಕೆ ಎಂಬ ಅರ್ಥದಲ್ಲಿ ಪಂಕ ಎಂಬ ಪದವನ್ನು ಬಳಸುವುದುಂಟು. ಆದರೆ ಕಾವ್ಯಗಳಲ್ಲಿ ಮತ್ತು ಬೇರೆ ಬೇರೆ ಸಂದರ್ಭದಲ್ಲಿ ಪಂಕ ಎಂಬುದನ್ನು ಕೆಸರು ಎಂಬ ಅರ್ಥದಲ್ಲಿ ಬಳಸುವುದರಿಂದ, ಈಗ ಉದಾಹರಣೆಗೆ ಪಂಕಜ ಅಂತ ಬಳಸ್ತೀವಲ್ವ, ಆಗ ಅಲ್ಪಪ್ರಾಣ ಕ ಬಳಕೆಯಾಗಿರುತ್ತದೆ. ಪಂಕ ಅಂದರೆ ಕೆಸರು ಎಂಬ ಅರ್ಥದಲ್ಲಿ ಬಳಕೆಯಾಗುವ ಪಂಕ ಎಂಬ ಪದ ಸಂಸ್ಕೃತ ಭಾಷೆಯ ಪದವಾಗಿದೆ.
ಮುಂದಿನ ಆಯ್ಕೆಯನ್ನು ಗಮನಿಸಿದರೆ ನಾಡು, ನುಡಿ, ಅಭಿಮಾನ ಎಂಬ ಈ ಮೂರೂ ಪದಗಳಲ್ಲಿ ನಾಡು ಮತ್ತು ನುಡಿ ಎಂಬ ಎರಡು ಪದಗಳು ಕನ್ನಡ ಪದಗಳಾಗಿವೆ. ಅಭಿಮಾನ ಎಂಬುದು ಸಂಸ್ಕೃತ ಪದ. ಆದುದರಿಂದ ಆಯ್ಕೆ ಡಿ ಕೂಡ ಸೂಕ್ತ ಉತ್ತರ ಆಗುವುದಿಲ್ಲ. ಎರಡು ದೇಶ್ಯ ಪದಗಳಾಗಿದ್ದು ಒಂದು ಸಂಸ್ಕೃತ ಪದವಾಗಿ ಆಗಿರುವುದರಿಂದ ಇದನ್ನು ನಾವು ಒಪ್ಪಿಕೊಳ್ಳಲು ಆಗುವುದಿಲ್ಲ. ಹದಿನಾಲ್ಕನೆಯ ಪ್ರಶ್ನೆಯನ್ನು ಗಮನಿಸೋಣ. ಪಾಶ್ಚಾತ್ಯ ಗಂಭೀರ ನಾಟಕಗಳು ಈ ಕೃತಿಯ ಲೇಖಕರು ಯಾರು? V M Inamdar, K Marulasiddappa, S V Ranganna, Kuvempu. ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಇಲ್ಲಿರತಕ್ಕಂಥ ನಾಲ್ಕು ಜನ ಸಾಹಿತಿಗಳು ಕೂಡ ಹೊಸಗನ್ನಡ ಸಾಹಿತ್ಯ ಸಂದರ್ಭದಲ್ಲಿ ತಮ್ಮದೇ ಆದ ಅಮೂಲ್ಯ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂತಹ ಸಾಹಿತಿಗಳಾಗಿದ್ದಾರೆ. ವಿ ಎಂ ಇನಾಮದಾರ್ ಅವರ ಬಗ್ಗೆ ಗಮನಿಸುವುದಾದರೆ ನಮಗೆಲ್ಲ ಗೊತ್ತಿರುವಂತೆ ಪಾಶ್ಚಾತ್ಯ ಕಾವ್ಯಮೀಮಾಂಸೆ ಎಂಬ ಆಚಾರ್ಯ ಕೃತಿಯನ್ನು ಕೊಟ್ಟಂತಹವರು ವಿ ಎಂ ಇನಾಮದಾರ್ ಅವರು. ಮೂರಾ ಬಟ್ಟೆ, ಚಿತ್ರಲೇಖ, ಯಾತ್ರಿಕರು, ಶಾಪ, ಈ ಪರಿಯ ಸೊಬಗು, ವಿಜಯ ಯಾತ್ರೆ, ಸ್ವರ್ಗದ ಬಾಗಿಲು, ಕಟ್ಟಿದ ಮನೆ ಮೊದಲಾದ ಕಾದಂಬರಿಗಳನ್ನು ಕೂಡ ಅವರು ಬರೆದಿದ್ದಾರೆ. ಎರಡು ಧ್ರುವ, ಯಯಾತಿ ಎನ್ನುವ ಅನುವಾದಿತ ಕಾದಂಬರಿಗಳನ್ನು ಕೂಡ ಅವರು ಕನ್ನಡ ಸಾಹಿತ್ಯಕ್ಕೆ ಕೊಟ್ಟಿದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ಪಾಶ್ಚಾತ್ಯ ವಿಮರ್ಶೆಯ ಮಧ್ಯಯುಗ, ಪಾಶ್ಚಾತ್ಯ ವಿಮರ್ಶೆಯ ಸಂಪ್ರದಾಯ, ಪಾಶ್ಚಾತ್ಯ ವಿಮರ್ಶೆಯ ರೊಮ್ಯಾಂಟಿಕ್ ಯುಗ, ಪಾಶ್ಚಾತ್ಯ ವಿಮರ್ಶೆಯ ಆಧುನಿಕ ಯುಗ, ಹೀಗೆ ಪಾಶ್ಚಾತ್ಯ ಸಾಹಿತ್ಯದ ಬಗ್ಗೆ ಆಳವಾದ ಅಧ್ಯಯನ ಮಾಡಿರ್ತಕ್ಕಂತಹ ವಿ ಎಂ ಇನಾಮದಾರ್ ಅವರು ಕನ್ನಡ ಸಾಹಿತ್ಯಕ್ಕೆ ತಮ್ಮದೇ ಆದಂತಹ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂತಹ ಒಬ್ಬ ಪ್ರಸಿದ್ಧ ಸಾಹಿತಿ. ಇನ್ನು ಇಲ್ಲಿ ಎರಡನೆಯ ಆಯ್ಕೆಯಾಗಿ ಕೆ ಮರುಳಸಿದ್ದಪ್ಪ ಅವರನ್ನು ಅವರ ಹೆಸರನ್ನು ಕೊಡಲಾಗಿದೆ. ಕೆ ಮರುಳಸಿದ್ದಪ್ಪ ಕೂಡ ಆಧುನಿಕ ಕನ್ನಡ ನಾಟಕಗಳ ಬಗೆಗೆ ಆಳವಾದ ಅಧ್ಯಯನ ಮಾಡಿರ್ತಕ್ಕಂಥವರು. ಆಧುನಿಕ ಕನ್ನಡ ನಾಟಕ, ಕನ್ನಡ ನಾಟಕ ಸಮೀಕ್ಷೆ, ಒಡನಾಟ, ಲಂಕೇಶ್ ಬದುಕು ಬರಹ, ನೋಟ ನಿಲುವು ಎಂಬ ಪ್ರವಾಸ ಕಥನ, ಹೀಗೆ ಕೆಲವು ಸ್ವತಂತ್ರ ಕೃತಿಗಳನ್ನು ಇವರು ರಚಿಸಿದ್ದಾರೆ. ಯೂರಿಪಿಡಿಸ್ನ ಮೀಡಿಯಾ ಹಾಗೂ ಸಾಪೋಕ್ಲಿಸ್ನ ಎಲೆಕ್ಟ್ರಾ ಎಂಬ ನಾಟಕವನ್ನು ಕೂಡ ಇವರು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಶತಮಾನದ ನಾಟಕ, ಕನ್ನಡ ನಾಟಕ ವಿಮರ್ಶೆ, ಲಾವಣಿಗಳು, ವಚನ ಕಮ್ಮಟ, ಹೀಗೆ ಬೇರೆ ಬೇರೆ ಕೃತಿಗಳನ್ನು ಸಂಪಾದಿಸಿಯೂ ಕೊಟ್ಟಿದ್ದಾರೆ. ಇವರ ಆಧುನಿಕ ಕನ್ನಡ ನಾಟಕ ಕನ್ನಡ ವಿದ್ಯಾರ್ಥಿಗಳಿಗೆ ತುಂಬ ಮುಖ್ಯವಾದಂತಹ ಒಂದು ಆಕರ ಗ್ರಂಥವಾಗಿದೆ. ಸ್ನೇಹಿತರೆ, ಎಸ್ ವಿ ರಂಗಣ್ಣ ಎಂಬ ಆಯ್ಕೆಯನ್ನು ಇಲ್ಲಿ ಕೊಡಲಾಗಿದೆ. ಎಸ್ ವಿ ರಂಗಣ್ಣನವರು ಕನ್ನಡ ಸಾಹಿತ್ಯಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂತಹ ಒಬ್ಬ ಮೇರು ಸಾಹಿತಿ.
ಇಲ್ಲಿ ಕೊಟ್ಟಿರುವ ಪ್ರಶ್ನೆ ಪಾಶ್ಚಾತ್ಯ ಗಂಭೀರ ನಾಟಕಗಳು ಅಂತ ಏನಿದೆ, ಈ ನಾಟಕದ ಕರ್ತೃ ಎಸ್ ವಿ ರಂಗಣ್ಣನವರು. ಅಂದರೆ ಪ್ರಶ್ನೆ ಹದಿನಾಲ್ಕಕ್ಕೆ ಸರಿಯಾದ ಉತ್ತರ ಆಯ್ಕೆ ಸಿ, ಎಸ್ ವಿ ರಂಗಣ್ಣನವರು. ಇವರು ಪಾಶ್ಚಾತ್ಯ ಗಂಭೀರ ನಾಟಕಗಳು ಎನ್ನುವ ಕೃತಿಯನ್ನು ರಚಿಸಿದಂಥವರು. ನಮಗೆಲ್ಲ ಗೊತ್ತಿದೆ, ರಂಗಭಿನ್ನಪ, ಮರುಭಿನ್ನಪ ಎನ್ನುವಂತಹ ಕೃತಿ, ಅಂದರೆ ಇವು ಮುಕ್ತಕಗಳು, ವಚನಗಳ ಸಂಕಲನ ಇದ್ದಂತೆ ಕಂಡುಬರುತ್ತವೆ. ರಂಗಭಿನ್ನಪ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿಯೇ ಕೇಂದ್ರ ಸಾಹಿತ್ಯ ಅಕಾಡೆಮಿಯನ್ನು ಪಡೆದಂತಹ ಎಸ್ ವಿ ರಂಗಣ್ಣನವರ ಒಂದು ಕೃತಿ ರಂಗಭಿನ್ನಪ. ಈ ಕೃತಿಗಳನ್ನಲ್ಲದೆ ಇವರು ಕಾಳಿದಾಸನ ನಾಟಕಗಳನ್ನು ವಿಮರ್ಶೆ ಮಾಡಿದ್ದು ಕಾಳಿದಾಸನ ನಾಟಕ ವಿಮರ್ಶೆ ಎಂಬ ಕೃತಿಯಲ್ಲಿ ಶಾಕುಂತಲ ನಾಟಕ ವಿಮರ್ಶೆ, ಮಾಲವಿಕಾಗ್ನಿಮಿತ್ರ ನಾಟಕ ವಿಮರ್ಶೆ ಮತ್ತು ವಿಕ್ರಮೋರ್ವಶೀಯ ನಾಟಕ ವಿಮರ್ಶೆ ಎಂಬ ಮೂರು ಲೇಖನಗಳ ಸಂಪುಟವನ್ನು ನಮಗೆ ನೀಡಿದ್ದಾರೆ. ಆ ಮೂರೂ ನಾಟಕಗಳ ವಿಮರ್ಶೆಯ ಕೃತಿಯನ್ನು ಕಾಳಿದಾಸ ನಾಟಕ ವಿಮರ್ಶೆ ಎಂದು ಕರೆಯಲಾಗಿದೆ. ಇನ್ನು ಕುವೆಂಪು ಕುವೆಂಪು ಅವರ ಪರಿಚಯವನ್ನು ಈ ಸಂದರ್ಭದಲ್ಲಿ ಪರಿಚಯಿಸಬೇಕಾದ ಅಗತ್ಯವೇ ಇಲ್ಲ. ಹೊಸಗನ್ನಡ ಸಾಹಿತ್ಯ ಸಂದರ್ಭದ ಯುಗದ ಕವಿ, ಜಗದ ಕವಿ, ರಾಷ್ಟ್ರಕವಿ, ನಿಸರ್ಗದ ಕವಿ, ಕನ್ನಡದ ವರ್ಡ್ಸ್ವರ್ತ್ ಹೀಗೆಲ್ಲ ಪ್ರಸಿದ್ಧರಾಗಿರುವ ಕೆ ವಿ ಪುಟ್ಟಪ್ಪನವರು ಹೊಸಗನ್ನಡ ಸಾಹಿತ್ಯ ಸಂದರ್ಭದಲ್ಲಿ ರೂಢಿಯಲ್ಲಿರುವ ಕಥೆ, ಕವನ, ನಾಟಕ, ಪ್ರಬಂಧ, ಜೀವನ ಚರಿತ್ರೆ, ಆತ್ಮಚರಿತ್ರೆ, ಪ್ರಬಂಧ ಎಲ್ಲ ರೀತಿಯ ಸಾಹಿತ್ಯ ಪ್ರಕಾರಗಳಲ್ಲೂ ಸಾಹಿತ್ಯ ಕೃಷಿ ಮಾಡಿರುವಂಥ ದೈತ್ಯ ಪ್ರತಿಭೆಯ ಸಾಹಿತಿ ಕುವೆಂಪು ಅವರು ಈ ಕೃತಿಯ ಕರ್ತೃ ಅಲ್ಲ. ನಮಗೆ ಗೊತ್ತಿರುವಂತೆ ಎಸ್ ವಿ ರಂಗಣ್ಣನವರು ಈ ಪಾಶ್ಚಾತ್ಯ ಗಂಭೀರ ನಾಟಕಗಳು ಎನ್ನುವ ಕೃತಿಯ ಕರ್ತೃ ಎಂಬುದು ಸ್ಪಷ್ಟವಾಗಿ ತಿಳಿದಿರಬೇಕು. ಸ್ನೇಹಿತರೆ, ಹದಿನೈದನೆಯ ಪ್ರಶ್ನೆಯನ್ನು ಗಮನಿಸೋಣ. ಗುಂಪಿಗೆ ಸೇರದ ಕವನ ಸಂಕಲನ ಇದು ಎಂಬುದಾಗಿ ಪ್ರಶ್ನೆ ಇದೆ. ನೂರೊಂದು ಕವನಗಳು, ವೈದೇಹಿ ಮತ್ತು ಇತರ ಕವನಗಳು, ಬರೀ ಮರ್ಯಾದಸ್ಥರೆ, ಇಂಗ್ಲಿಷ್ ಗೀತೆಗಳು. ಈ ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಪ್ರಶ್ನೆ ಹದಿನೈದಕ್ಕೆ ಆಯ್ಕೆ ಬಿ, ವೈದೇಹಿ ಮತ್ತು ಇತರ ಕವನಗಳು ಎಂಬುದು ಇಲ್ಲಿ ಗುಂಪಿಗೆ ಸೇರದ ಒಂದು ಕೃತಿಯಾಗುತ್ತದೆ. ಏಕೆಂದರೆ ಉಳಿದ ಮೂರೂ ಕೃತಿಗಳು ಬೇರೆಯ ರೂಪದ ಕವನ ಸಂಕಲನಗಳೇ ಆಗಿವೆ. ಗಮನಿಸುವುದಾದರೆ ನೂರೊಂದು ಕವನಗಳು ಎನ್ನುವ ಈ ಸಂಕಲನ, ಅಂದರೆ ಈ ಕವಿತೆಗಳ ಸಂಕಲನ ದ ರಾ ಬೇಂದ್ರೆಯವರು ಅನುವಾದಿಸಿರ್ತಕ್ಕಂತಹ ಒಂದು ಕವನ ಸಂಕಲನ. ಮೂಲ ಕವನಗಳು ರವೀಂದ್ರನಾಥ್ ಟ್ಯಾಗೋರ್ ಅವರ ಕವನಗಳು. ಹಾಗಾಗಿ ನೂರೊಂದು ಕವನಗಳು ಎಂಬುದು ಅನುವಾದಿತ ಸಂಕಲನ ಎಂಬುದು ನಮಗೆ ನೆನಪಿರಬೇಕು. ವೈದೇಹಿ ಮತ್ತು ಇತರ ಕವನಗಳು ಎನ್ನುವುದು ತಮ್ಮ ಸ್ವರಚಿತ ಕವನಗಳ ಸಂಕಲನ. ಎಚ್ ಎಸ್ ವೆಂಕಟೇಶ ಮೂರ್ತಿಯವರು ಇವತ್ತು ನವ್ಯ ಮತ್ತು ನವ್ಯೋತ್ತರ ಸಂದರ್ಭದಲ್ಲಿ ಸಾಹಿತ್ಯ ರಚನೆ ಮಾಡುತ್ತಿರುವ ಎಚ್ ಎಸ್ ವೆಂಕಟೇಶ ಮೂರ್ತಿಯವರ ಸ್ವರಚಿತ ಕವನ, ಅಂದರೆ ಸ್ವತಂತ್ರವಾದ ಅವರ ಕವನಗಳ ಸಂಕಲನ ವೈದೇಹಿ ಮತ್ತು ಇತರ ಕವನಗಳು.
ಇನ್ನು ಆಯ್ಕೆ ಸಿನಲ್ಲಿ ಬರೀ ಮರ್ಯಾದಸ್ಥರೇ, ಇದು ಕೂಡ ಒಂದು ರೂಪಾಂತರ ಮಾಡಿದಂತಹ ಕವನಗಳ ಸಂಕಲನ. ಚಿಲಿ ದೇಶದಲ್ಲಿ ಪ್ರಸಿದ್ಧವಾಗಿದ್ದಂತಹ ಪಾಬ್ಲೋ ನೆರೂಡಾ ಅವರ ಕವನಗಳನ್ನು ಕೆ ಎಸ್ ನಿಸಾರ್ ಅಹಮದ್ ಅವರು ಬರೀ ಮರ್ಯಾದಸ್ಥರೇ ಎಂಬ ಹೆಸರಿನಲ್ಲಿ ರೂಪಾಂತರಿಸಿದ್ದಾರೆ. ಹಾಗಾಗಿ ಬರೀ ಮರ್ಯಾದಸ್ಥರೇ ಇದು ಸ್ವರಚಿತ ಕವನಗಳ ಕೃತಿ ಅಲ್ಲ. ಇನ್ನು ನಾಲ್ಕನೆಯ ಆಯ್ಕೆ ನಿಮಗೆ ಗೊತ್ತೇ ಇದೆ. ಇಪ್ಪತ್ತನೆಯ ಶತಮಾನದ ಪ್ರಾರಂಭದ ದಶಕದಲ್ಲಿ ಬಂದಂತಹ ಅತ್ಯುತ್ತಮವಾದ ನವೋದಯ ಸಾಹಿತ್ಯ ಸಂದರ್ಭದ ಅತ್ಯಂತ ಪ್ರಸಿದ್ಧವಾದಂತಹ ಒಂದು ಅನುವಾದಿತ ಕವನ ಸಂಕಲನ ಇಂಗ್ಲಿಷ್ ಗೀತೆಗಳು. ಬಿ ಎಂ ಶ್ರೀಯವರು ಇಂಗ್ಲಿಷ್ನಿಂದ ಕನ್ನಡಕ್ಕೆ ಅನುವಾದಿಸಿದಂತಹ ಒಂದು ಕವನಗಳ ಸಂಕಲನ. ಸ್ನೇಹಿತರೆ, ಇಲ್ಲಿರ್ತಕ್ಕಂಥ ನಾಲ್ಕು ಕೃತಿಗಳಲ್ಲಿ ನೂರೊಂದು ಕವನಗಳು, ಬರೀ ಮರ್ಯಾದಸ್ಥರೇ, ಇಂಗ್ಲಿಷ್ ಗೀತೆಗಳು, ಈ ಮೂರು ಕೃತಿಗಳು ಸ್ವರಚಿತ ಅಥವಾ ಸ್ವತಂತ್ರ ಕೃತಿಗಳಲ್ಲ, ಅವು ಅನುವಾದಿತ ಅಥವಾ ರೂಪಾಂತರಿತ ಕೃತಿಗಳಾಗಿವೆ. ಆದರೆ ವೈದೇಹಿ ಮತ್ತು ಇತರ ಕವನಗಳು ಎಂಬುದು ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರ ಸ್ವರಚಿತ ಕವನಗಳ ಸಂಕಲನ ಆಗಿರುವುದರಿಂದ ಅದು ಇಲ್ಲಿ ಗುಂಪಿಗೆ ಸೇರದ ಕೃತಿ ಆಗುತ್ತದೆ. ಹಾಗಾಗಿ ಪ್ರಶ್ನೆ ಹದಿನೈದಕ್ಕೆ ಆಯ್ಕೆ ಬಿ ಎಂಬುದು ನಮಗೆ ಗೊತ್ತಿರಬೇಕು. ಸ್ನೇಹಿತರೆ, ಇವು ಹಿಂದಿನ ಸಂಚಿಕೆಯ ಪ್ರಶ್ನೆಗಳಿಗೆ ಉತ್ತರಗಳು. ಈಗ ನಾವು ಮುಂದಿನ ಪ್ರಶ್ನೆಗಳನ್ನು ಗಮನಿಸೋಣ. ಸಂಚಿಕೆ ನಾಲ್ಕರ ಪ್ರಶ್ನೆಗಳು ಹೀಗಿವೆ. ಪ್ರಶ್ನೆ ಹದಿನಾರು, ಕನ್ನಡದ ಮೊದಲ ನಾಟಕ? ಎ ಐತಿಹಾಸಿಕ ನಾಟಕ, ಬಿ ಜಾನಪದ ನಾಟಕ, ಸಿ ಪೌರಾಣಿಕ ನಾಟಕ, ಡಿ ಸಾಮಾಜಿಕ ನಾಟಕ. ಪ್ರಶ್ನೆ ಹದಿನೇಳು, ಕಾಣನ್ ಏಗೆಯ್ದುಂ ತನ್ನ ದೋಷಮಂ ಕಾಣದಂತೆಂದುಂ ಕಣ್ಗಳ್ ತಮ್ಮ ಕಾಡಿಗೆಯಂ ಎಂಬ ಉಕ್ತಿಯನ್ನು ಹೇಳಿದವರು? A Srivijaya, B Pampa, C Janna, D Keshiraja. ಪ್ರಶ್ನೆ ಹದಿನೆಂಟು, ಹೊಂದಿಸಿ ಬರೆಯಿರಿ. ಭಾಗ ಎನಲ್ಲಿ ಲಕ್ಷ್ಮೀಶ, ನಂಜುಂಡ, ಚಾವುಂಡರಾಯ, ಪೊನ್ನ. ಪಕ್ಕದ ಭಾಗದಲ್ಲಿ ಅ ಚಂಪು ಕಾವ್ಯ, ಬ ಗದ್ಯಕೃತಿ, ಕ ಷಟ್ಪದಿ ಕಾವ್ಯ, ಡ ಸಾಂಗತ್ಯ ಕಾವ್ಯ, ಇ ರಗಳೆ. ಇವುಗಳಲ್ಲಿ ಯಾವ ಉತ್ತರ ಹೊಂದಿಕೆಯಾಗುತ್ತದೆ ಎಂಬುದನ್ನು ಹೊಂದಿಸಿ ಬರೆಯಬೇಕಾಗ್ತದೆ. ಅಲ್ಲಿ ಆಯ್ಕೆಗಳನ್ನು ಕೊಡಲಾಗಿದೆ. ಅ, ಬ, ಕ, ಡ, ಕ, ಡ, ಬ, ಅ ಹೀಗೆ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಯಾವ ಕವಿಯ ಯಾವ ಸಾಹಿತ್ಯ ರೂಪ ಅಲ್ಲಿಗೆ ಹೊಂದಿಕೊಳ್ಳುತ್ತದೆ ಎಂಬುದನ್ನು ಗಮನಿಸಿ ಪ್ರಶ್ನೆಗೆ ಉತ್ತರಿಸಬೇಕಾಗ್ತದೆ. ಪ್ರಶ್ನೆ ಹತ್ತೊಂಬತ್ತು, ತಿ ನಂ ಶ್ರೀ ಅವರ ಭಾರತೀಯ ಕಾವ್ಯಮೀಮಾಂಸೆಯನ್ನು ಕುರಿತು ಬರೆಯುತ್ತಾ, ಇಂಗ್ಲಿಷ್ನಲ್ಲಿ ಕೂಡ ಇಂಥ ಗ್ರಂಥವಿಲ್ಲ ಎಂದರೆ ತಪ್ಪಾಗಲಾರದು ಎಂದವರು A B M Srikantaiah, B G S Amur, C Kirtinatha Kurtakoti, D Kuvempu. ಪ್ರಶ್ನೆ ಇಪ್ಪತ್ತು. ಆತಕೂರು ಶಾಸನವು ಒಂದು ಎ ದಾನಶಾಸನ, ಬಿ ಮಾಸ್ತಿಕಲ್ಲು, ಸಿ ವೀರಗಲ್ಲು, ಡಿ ನಿಸಿದಿಗಲ್ಲು. ಸ್ನೇಹಿತರೆ, ಈ ಐದೂ ಪ್ರಶ್ನೆಗಳಿಗೆ ಸರಿ ಉತ್ತರಗಳನ್ನು ಗುರುತಿಸಿ ಯೂಟ್ಯೂಬ್ನಲ್ಲಿಯೇ ಉತ್ತರಗಳ ಕ್ರಮಾಕ್ಷರಗಳನ್ನು ಪ್ರಶ್ನೆಯ ಕ್ರಮಸಂಖ್ಯೆಯೊಂದಿಗೆ ಕಳುಹಿಸಿಕೊಡಿ. ಮುಂದಿನ ಸಂಚಿಕೆಯಲ್ಲಿ ಈ ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನು ವಿವರಣೆಯೊಂದಿಗೆ ನಾನು ನೀಡಲಿದ್ದೇನೆ. ಧನ್ಯವಾದಗಳು.